ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ದತ್ತಗುರುವಿನ ಲೀಲೆಯನ್ನು ನಾವಿಲ್ಲಿ ಸ್ವಲ್ಪ ಜ್ಞಾಪಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡೋಣ. ಶಿಷ್ಯರ ಉದ್ಧಾರ ಮಾಡುವುದರಲ್ಲಿ ದತ್ತಸ್ವಾಮಿಯ ಘನತೆ ಅಪಾರವಾಗಿರುವಂಥದ್ದು. ಸೂರ್ಯನ ಪ್ರಕಾಶದಂತೆ ಆ ಸ್ವಾಮಿ ತನ್ನ ಅನುಗ್ರಹದ ಸರೋವರದಲ್ಲಿ ಶಿಷ್ಯನನ್ನು ಮುಳುಗಿಸ್ತಾ ಇದ್ದಾನೆ. ಅವನ ಪದ್ಧತಿ ಮಾತ್ರ ಬೇರೆ ಬೇರೆಯಾಗಿದೆ. ಇಲ್ಲಿ ಅವನ ಪರೀಕ್ಷೆಗಳು ಚಿತ್ರ ಚಿತ್ರವಾಗಿವೆ. ಆ ಪರೀಕ್ಷೆಗಳೆಲ್ಲ ಶಿಷ್ಯನಾದವನು ಗೆದ್ದರೆ ಊಹೆಗೆ ಮೀರಿದ ಫಲಗಳನ್ನು ಪಡಿತಾ ಇದ್ದಾನೆ. ಪಿಂಗಳನಾಗ ಎಂಬತಕ್ಕಂಥವನು ಪರಶಿವನ ಪರಮಭಕ್ತ, ಉತ್ತಮ ಪಂಡಿತನೂ ಆಗಿದ್ದ. ಒಂದು ದಿನ ಅವನು ದತ್ತಸ್ವಾಮಿಯ ಬಗ್ಗೆ ಕೇಳ್ದ. ಆಗ ಅವನಿಗೆ ದತ್ತಸ್ವಾಮಿ ಹತ್ತಿರ ಹೋಗಿ ತನ್ನ ಒಂದು ಶಿವನ ತತ್ವವನ್ನು ಕೇಳಿ ತಿಳ್ಕೊಳ್ಬೇಕು ಅಂತ ಅನಿಸಿಬಿಡ್ತಂತೆ. ದತ್ತಸ್ವಾಮಿ ದರ್ಶನ ಮಾಡಲು ಸಹ್ಯಾದ್ರಿ ಪರ್ವತಕ್ಕೆ ಬರ್ತಾನೆ. ಅವನು ಬರೋ ವೇಳೆ ಸರಿಯಾದ ಸಮಯದಲ್ಲಿ ಅಲ್ಲಿನ ಪರಿಸ್ಥಿತಿ ತುಂಬ ವಿಚಿತ್ರವಾಗಿರುತ್ತೆ. ಸ್ವಾಮಿ ಯಜ್ಞ ಮಾಡ್ತಾ ಇದ್ದ. ಅವನ ಅವತಾರವೂ ಕೂಡ ಬೈರಾಗಿ ರೀತಿ ಇತ್ತು. ಋತ್ವಿಕ್ಗಳಿಗೆ ಇರಬೇಕಾಗಿರ್ತಕ್ಕಂಥ ಆಕಾರ ಕೂಡ ಲಕ್ಷಣ ಯಾವುದೂ ಇರಲಿಲ್ಲ ಆ ಸ್ವಾಮಿಯಲ್ಲಿ. ಅವನಲ್ಲಿ ಕಾಣಿಸಲೇ ಇಲ್ಲ. ಒಂದು ವೇದಾಂತಿ ಋತ್ವಿಕ್ಕು, ಒಬ್ಬ ಅರ್ಚಕನು, ಒಬ್ಬ ಪುರೋಹಿತನು, ಒಬ್ಬ ಬ್ರಹ್ಮ ತೇಜಸ್ವಿಯಾಗಿರ್ತಕ್ಕಂಥ ಕಳಾಹೀನನಾಗಿ ಚಿತ್ರ ಚಿತ್ರವಾಗಿ ಯಾವುದೋ ಒಂದು ಕಸ ಮೂಲೆಯಲ್ಲಿರೋ ಕಸದ ಮೆತ್ಕೊಂಡು ವಿಚಿತ್ರವಾಗಿರ್ತಾನಂತೆ. ಇಷ್ಟು ಬಂದ ಹಾಗೆ ಹೋಮ ಮಾಡ್ತಾ ಇದ್ದಂತೆ. ಹೋಮದಲ್ಲೂ ಕೂಡ ಮಂತ್ರವೇ ಸರಿಯಾಗಿರಲಿಲ್ಲ. ಎಲ್ಲೋ ಒಂದು ಕಡೆ ಒಂದು ಸತಿ ಹಾಕ್ತಾನೆ ಹವಿಸ್ಸನ್ನು, ಒಂದು ಸತಿ ತಾನು ಹಾಕ್ಕೋತಾನೆ, ಒಂದು ಸತಿ ಅಲ್ಲಿ ರುಕ್ಕನ್ನು ಹೇಳ್ತಾ ಹೇಳ್ತಾ ಅಲ್ಲಿ ಪದಾರ್ಥವನ್ನು ಅನ್ನನ ಸ್ವಲ್ಪ ಹಾಕ್ತಾನೆ, ಮಧ್ಯದಲ್ಲಿ ಒಂಚೂರು ಅನ್ನ ತಿನ್ಕೋತಾನೆ. ನೋಡ್ದ ಪಿಂಗಳನಾಗ, ಏನಿದು? ಯಜ್ಞಕೊಂಡ ಸುತ್ತ ಇದ್ದ ಮುನಿಗಳು ಸ್ವಾಮಿ ಯಜ್ಞ ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಅಲ್ಲಿರು ಕೂತಿರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ಆನಂದ ಪರವಶರಾಗ್ತಾ ಇದ್ದಾರೆ. ನಮಗಿದರಷ್ಟು ಈ ದೃಶ್ಯದ ನಮಗೆ ಯಾವಾಗಲೂ ಸಿಕ್ಕತ್ತಿದು, ಸಿಕ್ಕದೇ ಇಲ್ಲ. ಅದನ್ನು ನೋಡ್ದ, ಇವ್ರಿಗೇನು ಹುಚ್ಚಿಗಿಚ್ಚು ಹಿಡಿದು ಬಿಟ್ಟಿದೆ ಅಂತ ಕಾಣುತ್ತೆ, ಇಷ್ಟೊಂದು ಭಕ್ತಿನ ಇವರಿಗೆ, ಎಲ್ಲ ಎಲ್ಲ ಏನೇ ವಿಚಿತ್ರಪ್ಪ ಬಿಡಪ್ಪ ಅನ್ಕೋತಾನೆ. ಜೊತೆಗೆ ಅವರೆಲ್ಲ ಕೂಡ ಸ್ವಾಮಿಯನ್ನು ಯಜ್ಞೇಶ್ವರ ಯತೀಶ್ವರ ಅಂತ ಕರೀತಾ ಇದ್ರು. ಏನು ಈ ಸ್ವಾಮಿ ಯಜ್ಞೇಶ್ವರ ಯತೀಶ್ವರನ? ಮೈ ಮೇಲೆ ಬಟ್ಟೆ ಇಲ್ಲ, ಈ ಥರ ಮೈ ವಿಚಿತ್ರವಾಗಿದೆ, ಎಲ್ಲ ಕೆರ್ಕೊಂಡು ಕೆರ್ಕೊಂಡು ರಕ್ತ ಕೀವು ಎಲ್ಲ ಬರ್ತಾ ಇದೆ, ವಾಸನೆ.
ಇಂಥ ಹಿಂಗಿದೆ ಮೈಯೆಲ್ಲ, ತೂ ನೊಣ ಮುತ್ತಿದೆ, ಕಾಕ್ರೋಚೆಲ್ಲ ಮುತ್ತಿದೆ, ಇಲಿಗಳು ಬಂದು ತಿಂತಾಯಿವೆ ಶರೀರನ. ಯಜ್ಞ ಮಾಡ್ತೀನಿ ಅಂತ ಇಷ್ಟ ಬಂದಾಗ ಮಂತ್ರಗಳು ಅಸ್ಪಷ್ಟವಾಗಿವೆ. ಇದ್ದಕ್ಕಿದ್ದಾಗ ಏನೋ ಬಿಸಾಕ್ತಾರೆ, ಒಂದ್ಸತಿ ತಾನು ಬಿಸಾಕೋತಾನೆ, ಒಂದ್ಸತಿ ಅನ್ನ ಬಿಸಾಕ್ತಾರೆ, ಆ ಅನ್ನನ ತಾನೇ ತಿಂತಾನೆ. ಚೆರು ಚೆರು ಅಂತಾರೆ ಅದಕ್ಕೆ, ಚೆರು ಬಿಸಾಕ್ತಾನೆ, ತಾನು ತಿಂತಾ ಇದ್ದಾರೆ. ಒಂದ್ಸತಿ ಕಬ್ಬು ತಿಂತಾನೆ, ಅಷ್ಟದ್ರವ್ಯಗಳು. ನೋಡ್ದ ಇದೆಲ್ಲ ಏನು ಇರ್ಬೋದು ಇದು ಅಂತ. ಒಂದ್ಸತಿ ಹಿಂಗೆ ಬಿಸಾಕ್ತಿದ್ದಾನೆ ಪುರೋಹಿತರುಗಳ ಮೇಲೆ, ಅವರು ಆರಿಸ್ಕೊಂಡು ತಿಂತಾ ಇದ್ದಾರೆ. ಥೂ ಇದೆಂಥದ್ದಿದು ಅಂದ್ಕೊಂಡ. ಯತಿಗೆ ಬೇಕಾಗಿರ್ತಕ್ಕಂಥ ಯಾವ ಲಕ್ಷಣವೂ ಇಲ್ವಲ್ಲಪ್ಪ ಈ ಸ್ವಾಮಿ ಒಳಗೆ. ಕೈಯಲ್ಲಿ ದಂಡ ಕಮಂಡಲು ಕೂಡ ಇರಲಿಲ್ವಲ್ಲ, ಹೋಗಲಿ. ಬಾಯಲ್ಲಿ ಪ್ರಣವ ಮಂತ್ರದ ಜಪ ಅದೂ ಇರಲಿಲ್ಲ. ಯಜ್ಞ ಮುಗಿಯೋಕ್ಕೆ ಮುಂಚೆನೇ ಸ್ವಾಮಿ ಎದ್ದುಬಿಟ್ಟು ನಾಯಿಗಳ ಹತ್ರ ಕೂತ್ಕೊಂಡು ನಾಯಿ ಹಾಲು ಕುಡಿಯೋಕ್ಕೆ ಶುರು ಮಾಡ್ಬಿಟ್ಟವ್ರೆ. ತೂ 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 ನಾಯಿ ಹತ್ರ ಹೋದದ್ದು ಸರಿ, ನಾಯಿ ಹಾಲು ಬೇರೆ ಕುಡಿತಿದಾರಲ್ಲ. ಈ ಪಿಂಗಳನಾಗನಿಗೆ ಸ್ವಾಮಿಯ ಒಂದು ಚರ್ಯ ನೋಡ್ತಾನೆ, ಆಶ್ಚರ್ಯ ಆಗತ್ತೆ. ಅಷ್ಟರೊಳಗೆ ಒಂದು ವೃದ್ಧ ಮುನಿ ಮುದುಕರು ಬಂದು ಯತೀಶ್ವರರಿಗೆ ಜಯವಾಗಲಿ ಅಂತ ಜಯಘೋಷವನ್ನು ಕೂಗ್ತಾ ಇದ್ದಾರೆ. ಪಿಂಗಳನಾಗ ನಿಧಾನವಾಗಿ ಆಲೋಚನೆ ಮಾಡ್ತಾನೆ. ಆಗ ಅವನ ಒಳಗಿನ ಕಣ್ಣು ತೆರೀತು. ವೃದ್ಧ ಮುನಿಗಳು, ತುಂಬ ವಯಸ್ಸಾದ ಮುನಿಗಳು ಅತ್ಯಂತ ಲಕ್ಷಣವಾಗಿದ್ದಾರೆ. ಸ್ವಾಮಿಯನ್ನು ನೋಡ್ತಿದ್ರೆ ತುಂಬ ಕಳೆಯಾಗಿದ್ದಾರೆ. ಅವರು ಬಂದು ಯತೀಶ್ವರಿಗೆ ಜಯವಾಗಲಿ ಅಂತ ನಮಸ್ಕಾರ ಮಾಡ್ತಿದ್ದಾರೆ. ಆಗ ಅನ್ನಿಸ್ತು ಇವನಿಗೆ, ಏನಿದು ಕತೆ? ಈ ದತ್ತಸ್ವಾಮಿ ನನ್ನನ್ನು ನೋಡಿ ನಗ್ತಾ ಇದ್ದಾನೆ, ಬೇರೆ ಮುನಿಗಳನ್ನು ನೋಡಿಬಿಟ್ಟು ಮಂದಹಾಸವನ್ನು ಕೂಡ ಬೀರ್ತಾ ಇದ್ದಾನೆ. ಆ ನಗುವಿನಲ್ಲಿ ಅನೇಕ ಅರ್ಥಗಳು ತುಂಬಿವೆ ಅಂದ್ಕೊಂಡ, ಸಂಕೇತಗಳಿವೆ. ಆ ಮುನಿಗಳ ಜೊತೆ ಮಾತಾಡ್ತಿದ್ದಾನೆ, ಏನು ಮಾತು, ನನ್ನ ಕುರಿತು ಏನೋ ಮಾತಾಡ್ತಿದ್ದಾರೆ, ನನಗೆ ಅರ್ಥವೇ ಆಗ್ತಾ ಇಲ್ಲ, ನನಗೆ ಗೊತ್ತಿಲ್ಲದೆ ಯಾವುದೋ ರಹಸ್ಯ ಇದರೊಳಗೆ ಅಡಕವಾಗಿದೆ ಅಂತ ಅನ್ನಿಸ್ತಾ ಇದೆ ಅಂತೆ ಪಿಂಗಳಂಗೆ. ಸ್ವಾಮಿ ಮಹಿಮಾನ್ವಿತ ಆಗಿರೋದ್ರಿಂದ, ಅಷ್ಟು ಮಹಿಮಾನ್ವಿತನಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದಲೇ ಈ ಮುನಿಗಳೆಲ್ಲರೂ ಕೂಡ ಇವನ ಹಿಂದೆ ತಿರುಗ್ತಾ ಇದ್ದಾರೆ, ಎಲ್ಲೋದ್ರಲ್ಲಿ ಓಡೋಗ್ತಿದ್ದಾರೆ, ಏನು ಮಾಡಿದ್ರೆ ಅದನ್ನು ಪ್ರಸಾದ ಅಂತ ತಗೋತಿದ್ದಾರೆ. ಇದ್ದಕ್ಕಿದ್ದಾಗ ಅಲ್ಲಿ ಉಗಿದ ತಕ್ಷಣ ತಗೊಂಡು ತಿಂದರು ಅದನ್ನು, ಅಲ್ಲಿ ಉಚ್ಚೆ ಹುಯ್ದ ಅದನ್ನು ಹಿಡ್ಕೊಂಡು ಕುಡಿದ್ರು, ಇಷ್ಟ ಬಂದಂಗೆ ಅದನ್ನೆಲ್ಲ ನೋಡ್ತಾ ಇದ್ದಾನೆ. ನೋಡ್ಬಿಟ್ಟು ಇದೇನೋ ವಿಚಿತ್ರವಾಗಿದೆ ಅಂಥೇಳಿ ಇವನ ಬೋಧನೆಗಳನ್ನು ಕೇಳ್ತಾ ಮಧ್ಯ ಮಧ್ಯದಲ್ಲಿ ಏನೋ ಹೇಳ್ತಿದ್ದಾರೆ, ಮಧ್ಯ ಮಧ್ಯದಲ್ಲಿ ಕೇಳ್ತಿದ್ದಾರೆ. ನಾನು ಶಿವತತ್ವದ ಬಗ್ಗೆ ಸ್ವಾಮಿಯನ್ನು ಕೇಳಿ ತಿಳ್ಕೊಳ್ಬೇಕಲ್ಲ ಅಂದ್ಕೊಂಡ. ಹೋಗಲಿ ಹೋಗಲಿ ಬಿಡಿ, ಬಂದದ್ದಕ್ಕೆ ಏನಾದ್ರು ನೋಡೋಣ ಅಂದ್ಬಿಟ್ಟು ಬಾಯೆಲ್ಲ ಮುಚ್ಕೊಂಡು ಮುಖ ಎಲ್ಲ ಮುಚ್ಕೊಂಡು, ವಾಸನೆ ತಡೀಕಾಗ್ತಾಯಿಲ್ಲ, ಹೋಗಿ ಶಿವತತ್ವವನ್ನು ಕೇಳಕ್ಕೆ ಹೋಗ್ತಾ ಇದ್ದಾನೆ. ಆ ಸಮಯದಲ್ಲಿ ಸ್ವಾಮಿ ಆಮಲಕ ವೃಕ್ಷದ ಕೆಳಗೆ ಕೂತಿದ್ದಾನೆ ಮಲ್ಲಿಕಾಯ. ಪಿಂಗಳನಾಗ ಸ್ವಾಮಿ ಹತ್ತಿರ ಹೋಗಿ ಸಾಷ್ಟಾಂಗ ವಂದನೆಯನ್ನು ಮಾಡಿ ಅಲ್ಲಿನ ಪರಿಸ್ಥಿತಿಯಿಂದ ತನಗೆ ಉಂಟಾಗಿರ್ತಕ್ಕಂಥ ಸಂದೇಹವನ್ನು ಸ್ವಾಮಿಗೆ ಈ ರೀತಿ ಹೇಳ್ತಾನೆ. ಬಂದದ್ದು ಮರೆತುಬಿಟ್ಟ, ಇಲ್ಲಿ ನಡೀತಾ ಇರೋದು ಕೇಳ್ತಾ ಇದ್ದಾನೆ ಅವನು. ಸ್ವಾಮಿ, ವೇದಶಾಸ್ತ್ರಗಳಲ್ಲಿ 4 ವರ್ಣಗಳು, 4 ಆಶ್ರಮಗಳಂತಕ್ಕಂಥ ಧರ್ಮ ವ್ಯವಸ್ಥೆಯನ್ನು ನಿರ್ಣಯ ಮಾಡಿದ್ದಾರೆ. ಈ ಮುನಿಗಳು ಧರ್ಮ ವ್ಯವಸ್ಥೆಯನ್ನು ಪಾಲಿಸ್ತಾ ಇದ್ದಾರೆ. ಆದರೆ ನೀವು ಮಾತ್ರ ಆ ಧರ್ಮಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಆದರೂ ಈ ಮುನಿಗಳೆಲ್ಲ ಕೂಡ ನಿಮ್ಮನ್ನು ಗೌರವದಿಂದಲೇ ನೋಡ್ತಾ ಇದ್ದಾರಲ್ಲ, ಪೂಜೆ ಮಾಡ್ತಿದ್ದಾರಲ್ಲ, ಇದರಲ್ಲಿ ಇರ್ತಕ್ಕಂಥ ಧರ್ಮ ಸೂಕ್ಷ್ಮವನ್ನು ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಶಿವನ ಬಗ್ಗೆ ತಿಳ್ಕೊಳ್ಬೇಕು ಅಂತ ನಿಮ್ಮ ಹತ್ತಿರ ಬಂದೆ ಸ್ವಾಮಿ. ಆದರೆ ಇಲ್ಲಿನ ಪರಿಸ್ಥಿತಿಗಳು ನನಗೆ ಈ ಹೊಸ ಸಂದೇಹಗಳನ್ನು ಉಂಟು ಮಾಡಿವೆ. ನನ್ನ ವಿಚಾರ ಬಿಟ್ಟೋಗ್ಬಿಡ್ತು, ಇಲ್ಲಿ ವಿಚಾರ ನನಗೆ ತಲೆಯಲ್ಲಿ ಬಂದ್ಬಿಟ್ಟಿದೆ. ದಯವಿಟ್ಟು ನನ್ನ ಈ ಸಂದೇಹಗಳನ್ನು ನಿವಾರಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ತಾನಂತೆ. ದತ್ತಸ್ವಾಮಿ ಪಿಂಗಳನಾಗನಿಗೆ ಯಾವ ರೀತಿಯ ಪರೀಕ್ಷೆಯನ್ನು ಒಡಲಿಲ್ಲ. ಪ್ರೀತಿಯಿಂದ ಪಿಂಗಳ ಅಂತ ಕರೀತಾನೆ. ತತ್ವ ವಿಚಾರವನ್ನು ಹೇಳೋದಕ್ಕೆ ಶುರು ಮಾಡ್ತಾನೆ ಪಿಂಗಳ ಅಂತ. ಯಾವುದೋ ಜನ್ಮಾಂತರದಲ್ಲಿ ಆ ಸೇವೆಯನ್ನು ಮಾಡ್ತಾ ಮಧ್ಯದಲ್ಲಿ ಬಿಟ್ಟೋಗಿದ್ದ ಒಂದು ಅಭಿಮಾನದ ಒಂದು ಕೂಗು ಅವನಿಂದ ಬಂತು. ತಿಳ್ಕೊಂಡು ಪಿಂಗಳ ಅಂದ ಕೂಡಲೇ, ನೀನು ಹೇಳಿದ್ದು ನಿಜ, ಎಲ್ಲಕ್ಕೂ ವೇದವೇ ಪ್ರಮಾಣ, ಇದರಲ್ಲಿ ಅನುಮಾನವೇ ಇಲ್ಲ. ಅದೇ ವೇಷದಲ್ಲೇ ಹಾಗೆ ಹೇಳ್ತಾ ಇದ್ದಾನೆ, ನನ್ನದು ಐದನೆಯ ಆಶ್ರಮ. ತುಂಬ ಅದೃಷ್ಟವಂತ ಪಿಂಗಳನಾಗ. ಅವರು ಮಾತಾಡ್ತಾ ಇರೋದು ಅವನೊಬ್ಬನಿಗೆ ಕೇಳಿಸ್ತಿದೆ. ಅಂದರೆ ಈ ಆಶ್ರಮದಲ್ಲಿ ಅರಿಷಡ್ ವರ್ಗಗಳನ್ನು ಜಯಿಸಬೇಕು, ದ್ವಂದ್ವಗಳಿಗೆ ಅತೀತವಾಗಿರಬೇಕು, ಸರ್ವಭೂತಗಳಲ್ಲೂ ತನ್ನನ್ನು ತಾನು ನೋಡಬೇಕು. ಅಂತಹ ಪಂಚಮಾಶ್ರಮದಲ್ಲಿ ನಾನು ಇದ್ದೀನಿ. ಈ ತತ್ವವನ್ನು ಅರ್ಥ ಮಾಡಿಕೊಳ್ಳದೆ ಇರ್ತಕ್ಕಂಥವರು, ತಮಗೆಲ್ಲ ಗೊತ್ತು ಅಂತಕ್ಕಂಥ ಪಂಡಿತರು ನನ್ನನ್ನು ನಿಂದನೆ ಮಾಡಿದರೆ ಅದೋ ಗತಿಗೆ ಹೋಗ್ತಾ ಇದ್ದಾರೆ. ಈ ಆಶ್ರಮದಲ್ಲಿದ್ದು ಕಳ್ಳವೇಷ ಆಗ್ತಕ್ಕಂಥವರು ನರಕಕ್ಕೆ ಹೋಗ್ತಾರೆ.
ಮೋಸ ಮಾಡ್ತಕ್ಕಂಥವರು, ಈ ಆಶ್ರಮದಲ್ಲಿ ಕಳ್ಳವೇಷ ಹಾಕಿ ಮೋಸ ಮಾಡುವಂಥವರು ನರಕಕ್ಕೆ ಹೋಗ್ತಾರೆ. ನಾನು ಅಗ್ನಿಕುಂಡದಲ್ಲಿ ನಿಲ್ಲಬಲ್ಲೆ, ಅದೇ ಸಮಯದಲ್ಲಿ ಸೂರ್ಯಮಂಡಲವನ್ನು ಮುಟ್ಟಬಲ್ಲೆ. ನನ್ನ ಈ ಬಗ್ಗೆ ಈ ಮಹರ್ಷಿಗಳೆಲ್ಲ ಚೆನ್ನಾಗಿ ಗೊತ್ತಿದೆ ಇವರಿಗೆ ಚೆನ್ನಾಗಿ. ಪಿಂಗಳನಾಗ ಭಕ್ತರಿಗೋಸ್ಕರ ನಾನು ಈ ರೀತಿ ವರ್ತಿಸ್ತಾ ಇದ್ದೀನಿ, ನೀನು ಧರ್ಮವನ್ನು ಆಚರಣೆ ಮಾಡು, ಆಗ ಈ ಐದನೇ ಆಶ್ರಮದ ಬಗ್ಗೆ ತಾನಾಗೇ ಗೊತ್ತಾಗ್ತದೆ ಅಂಥೇಳಿ ದತ್ತಗುರುಗಳು ಪಿಂಗಳನಾಗನಿಗೆ ಬೋಧನೆ ಮಾಡಿದ್ರಂತೆ. ಪಿಂಗಳನಾಗನಿಗೆ ಸ್ವಾಮಿ ಅಪಾರವಾದ ಅನುಗ್ರಹ ಆಯಿತು. ಸ್ವಾಮಿ ಮಾಡಿದ ಬೋಧನೆಯ ತತ್ವಗಳು ಸ್ಪಷ್ಟವಾಗಿ ಅರ್ಥ ಆಯಿತು. ದೇವ, ನೀನೇ ಶಿವನು. ಆ ಶಿಷ್ಯನಿಗೆ ಆ ಭಾವನೆ ಆ ರೂಪದಲ್ಲೇ ಬರಬೇಕು. ಅದೇ ನಿಜವಾದಂಥ ಒಂದು ಗುರು ಬೋಧನೆ ಮತ್ತು ಸ್ವಾಮಿಯ ಒಂದು ಮಹಿಮೆ. ಸ್ಪೆಷಲ್ ಆಗಿ ತೋರಿಸ್ಬೇಕಾಗೇ ಇಲ್ಲ, ಹೃದಯದೊಳಗೆ ತೋರಿಸ್ಬಿಟ್ರು ನಾನು ಯಾರು ಅಂತಕ್ಕಂಥದ್ದು. ಹೃದಯದೊಳಗೆ ತೋರಿಸ್ತಕ್ಕಂಥದ್ದು ಹೊರಗೆಡಗಕ್ಕಾಗೋದಿಲ್ಲ. ಅದು ರಹಸ್ಯವಾದ ಒಂದು ದರ್ಶನವನ್ನು ಕೊಟ್ಟ. ದೇವ, ನೀನೇ ಶಿವನು, ನೀನೇ ನನಗೆ ದಿಕ್ಕು, ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಕಾಪಾಡು ಅಂತ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾನೆ ಪಿಂಗಳ. ತಕ್ಷಣ ದತ್ತಸ್ವಾಮಿ ಆಗ ಶಿವನ ರೂಪತವನ್ನು ತಾಳಿದ್ದಾನೆ. ತನ್ನ ಬಾಯಿಯನ್ನು ಬೃಹದಾಕಾರವಾಗಿ ಅಗಲಿಸಿಬಿಟ್ಟು ನನ್ನೊಳಗೆ ಬಾ ಪಿಂಗಳ ಅಂತ ಕರೀತಾನೆ. ಪಿಂಗಳನಾಗ ಸ್ವಾಮಿ ಬಾಯಿಯೊಳಗೆ ಪ್ರವೇಶವನ್ನು ಮಾಡ್ತಾನೆ. ಯಾರಿಗೆ ಸಿಗ್ತಾ ಭಾಗ್ಯ? ಆ ಪದ್ಮತೀರ್ಥದ ಆಮಲಕ ವೃಕ್ಷದ ಕೆಳಗೆ ದತ್ತ ಸ್ವಾಮಿ ಹಾಗೆಯೇ ಶಿವಲಿಂಗವಾಗಿ ಸ್ಥಾಪನೆಯಾದ. ಪಿಂಗಳನಾಗನನ್ನ ಹೊಟ್ಟೆಯಲ್ಲೇ ಇಟ್ಟುಕೊಂಡ ಶಿವಲಿಂಗವನ್ನು ಆರಾಧಿಸ್ತಕ್ಕಂಥವರಿಗೆ ಪೂರ್ವ ಜನ್ಮ ಇರುವುದಿಲ್ಲ ಅಂತ ಸ್ವಾಮಿ ವರವನ್ನು ಕೊಡ್ತಾ ಇದ್ದಾನೆ. ಹೀಗೆ ದತ್ತಸ್ವಾಮಿ ತನ್ನ ಶಿಷ್ಯರಿಗೆ ಅಣಿಮಾದಿ ಸಿದ್ಧಿಗಳಿಂದ ಅನುಗ್ರಹ ಮಾಡ್ತಾ ಇದ್ದಾನೆ. ವೇದ ಪುರುಷನಾಗಿ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅದೃಶ್ಯ ಹಸ್ತದ ಹಾಗೆ ಬೆನ್ನು ಹಿಂದೆ ಇದ್ದು ರಕ್ಷಣೆ ಮಾಡ್ತಿದ್ದಾನೆ. ಆದ್ದರಿಂದ ಶಿಷ್ಯನಾದವನಿಗೆ ಗುರುವಿನ ಬಗ್ಗೆ ಭಕ್ತಿ ವಿಶ್ವಾಸಗಳಿರಬೇಕು. ಗುರುವಿಗೆ ಇವನ್ ನನ್ನವನು ಅಂತ ಅನ್ನಿಸುವ ಹಾಗೆ ಶಿಷ್ಯನ ಪ್ರವರ್ತನೆ ಆಗಬೇಕು. ಆಗಲೇ ಗುರುವು ಶಿಷ್ಯನ ಭಾರವನ್ನು ಹೊತ್ತು ನಂತರ ಫಲಗಳನ್ನು ಅನುಗ್ರಹ ಮಾಡ್ತಿದ್ದಾನೆ.
ದೃಗ್ದೃಶ್ಯ ದ್ರಷ್ಟರೂಪಾಯ ನಿಷ್ಪನ್ನ ನಿಜರೂಪಿಣೆ ಅಪಾರಾಯ ದ್ವಿತೀಯಾಯ ಶಿವಾಯ ಗುರವೇ ನಮಃ.
ದೃಗ್ದೃಶ್ಯ ದೃಶ್ಯ, ನೋಡುವನು, ನೋಡ್ತಕ್ಕಂಥವನು, ನೋಡಲ್ಪಡುವನು.
ನೋಡುವ ನೋಟವು ತಾನೇ ಆಗಿದ್ದಾನೆ. ನೋಡುವ ನೋಟ ತಾನೇ, ನೋಡಲ್ಪಡುವನೂ ತಾನೇ, ನೋಡ್ತಾ ಇರೋನೂ ತಾನೇ. ಸ್ವಸ್ವರೂಪದಲ್ಲಿ ನಿಂತಿರ್ತಕ್ಕಂಥವನು, ಎಲ್ಲಿಲ್ಲದವನೂ ಕೂಡ ಎಲ್ಲ ಕಡೆನೂ ಅದ್ವಿತೀಯನೂ ಶಿವನೂ ಆದ ಸದ್ಗುರುವಿಗೆ ನಮಸ್ಕಾರ, ಸದ್ಗುರುವಿಗೆ ನಮಸ್ಕಾರ. ರೇ.
ಗುಣಾಧಾರಾಯ ಗುಣಿನೇ ಗುಣವರ್ಜಿತರೂಪಿಣೆ ಜನ್ಮಿನೇ ಜನ್ಮಹೀನಾಯ ಶಿವಾಯ ಗುರವೇ ನಮಃ.
ಗುಣಗಳಿಗೆ ಆಧಾರವಾದವನು, ಗುಣಗಳುಳ್ಳವನು, ಗುಣರಹಿತ ಸ್ವರೂಪನು, ಜೀವರೂಪವಾಗಿ ಜನ್ಮವೆತ್ತಿದವನು, ಆತ್ಮರೂಪವಾಗಿ ಅಂದರೆ ಜನ್ಮರಹಿತನು, ಜೀವರೂಪವಾಗಿ ಜನ್ಮವನ್ನು ಶರೀರವನ್ನು ತಗೊಂಡಿದ್ದಾನೆ ನಮ್ಮ ಥರನೇ. ಇನ್ನು ಜನ್ಮರಹಿತನೂ ಆಗಿರ್ತಕ್ಕಂಥ ಆ ಸ್ವಾಮಿ ಶಿವನು ಆದ ಆ ಗುರುವಿಗೆ ನಮಸ್ಕಾರ.
ಅನಾದ್ಯಾಯ ಖಿಲಾದ್ಯಾಯ ಮಾಯಿನೇ ಜಗಮಾಯಿನೇ ಅರೂಪಾಯ ಸ್ವರೂಪಾಯ ಶಿವಾಯ ಗುರವೇ ನಮಃ.
ಮಾಹಿನೇ ಗತ ಆದಿಗಿಲ್ಲದವನು, ತಾನೇ ಎಲ್ಲದಕ್ಕೂ ಆದಿಯಾದವನು. ಮಾಯೆಯು ತನ್ನ ಆಧೀನದಲ್ಲಿ ಇದ್ದು ತಾನು ಮಾಯೆಗೆ ಅತೀತನಾದವನು. ಯಾವ ರೂಪವೂ ತನಗೆ ಇಲ್ಲದಾಗಿದ್ದರೂ ಕೂಡ ತಾನು ತನ್ನ ಸ್ವರೂಪವೇ ಆಗುವಂಥವನು ಆಗಿರುವ ಆ ಶಿವನಾದ ಗುರುವಿಗೆ ನಮಸ್ಕಾರ.
ಸರ್ವಮಂತ್ರಸ್ವರೂಪಾಯ ಸರ್ವತಂತ್ರಸ್ವರೂಪಿಣೆ ಸರ್ವಗಾಯ ಸಮಸ್ತಾಯ ಶಿವಾಯ ಗುರವೇ ನಮಃ.
ಸರ್ವಮಂತ್ರ ತಂತ್ರ ಸ್ವರೂಪಿಯೂ ಎಲ್ಲದರಲ್ಲೂ ಇರ್ತಕ್ಕಂಥವನು, ಎಲ್ಲವೂ ತಾನೇ ಆದವನು ಶಿವನಾದ ಶ್ರೀ ಗುರುವಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ.
ಮನುಷ್ಯ ಚರ್ಮಣ ಬದ್ಧ ಸಾಕ್ಷಾತ್ ಪರಶಿವ ಸ್ವಯಂ ಗುರುರಿತ್ಯಭಿಧಾಂ ಗೃಹ್ಣನ್ ಗೂಢಃ ಪರ್ಯಟತಿ ಕ್ಷಿತೌ.
ಸಾಕ್ಷಾತ್ ಆ ಪರಮೇಶ್ವರನೇ ತಾನೇ ಮನುಷ್ಯ ಶರೀರದೊಳಗೆ ಪ್ರವೇಶಿಸಿ ಗುರು ಅಂತಕ್ಕಂಥ ಹೆಸರನ್ನು ಸ್ವೀಕರಿಸಿ ರಹಸ್ಯವಾಗಿ ಭೂಮಿ ಮೇಲೆ ಸಂಚರಿಸ್ತಾ ಇದ್ದಾನೆ. ಯಾರಿಗೂ ಗೊತ್ತಾಗದೆ ಗೊತ್ತಾಗುವಾಗೆ ಮಾಯೆಯನ್ನು ಕವಿದು ಏನೇನೋ ಹೇಳಿಸ್ಕೊಂಡು ತಿರುಗಾಡ್ತಾ ಇದ್ದಾನೆ.
ನಮ್ಮ ಉಪಾಸನೆ ಪರಿಪಕ್ವ ಸ್ಥಿತಿಗೆ ಬಂದಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ನಾವು ಹೇಗೆ ತಿಳ್ಕೋಬಹುದು ಅಂತಕ್ಕಂಥದ್ದು ಮುಂದೆ ವಿಚಾರವನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಶಿವವದೃಶ್ಯತೆ ಸಾಕ್ಷಾತ್ ಶ್ರೀ ಗುರುಃ ಪುಣ್ಯಕರ್ಮಣಾಂ ನರವದೃಶ್ಯತೆ ಸೈವ ಶ್ರೀ ಗುರುಃ ಪಾಪಕರ್ಮಣಾಂ.
ಪುಣ್ಯಾತ್ಮರಿಗೆ, ಒಳ್ಳೆಯ ಕೆಲಸಗಳನ್ನು ಮಾಡಿದ ಒಳ್ಳೆ ಮನಸ್ಸಿರ್ತಕ್ಕಂಥವರಿಗೆ, ಪರಿಪಕ್ವವಾದ ಹೃದಯಗಳಿಗೆ, ಕರುಣಾ ಹೃದಯದವರಿಗೆ, ಶುದ್ಧವಾದ ಮನಸ್ಸಿನವರಿಗೆ, ಪುಣ್ಯಾತ್ಮರಿಗೆ ಗುರುವು ಸಾಕ್ಷಾತ್ ಶಿವನಾಗೇ ಕಾಣಿಸ್ತಾನಂತೆ. ಓಡಾಡು ಶಿವನು, ಮಾತಾಡು ಶಿವನು, ಊಟ ಮಾಡು ಶಿವನು, ಮಲಗೂ ಶಿವನು ಅಂತ, ಬೈಯೂ ಶಿವನು, ಹಾಡೂ ಶಿವನು ಅಂತ ಹಂಗೆ ಕಾಣಿಸ್ತಾ ಇರ್ತಾನಂತೆ ಮಹಾತ್ಮರಿಗೆ ಮಾತ್ರ. ಆದರೆ ಅದೇ ಗುರುವು ಪಾಪಾತ್ಮರಿಗೆ ಮನುಷ್ಯನಾಗಿ ಕಾಣಿಸ್ತಾನಂತೆ. ಶ್ರೀ ಗುರುವೇ ನಮಃ ಅಂತ ಹೇಳ್ಕೊಂಡವರು, ಶಿವಾಯ ಗುರುವೇ ನಮಃ ಅಂತಕ್ಕಂಥದ್ದು ಕೂಡ ನಮಸ್ಕಾರ ರೂಪವಾಗಿ ಸ್ತೋತ್ರಗಳ ಉಪದೇಶ ಆಯಿತು. ಇಲ್ಲಿ ನಾವು ಗುರುವಿಗೆ ನಮಸ್ಕಾರ ಮಾಡುವಾಗ ಮುಖ್ಯವಾಗಿ ಅವನ ಪಾದಗಳಿಗೆ ನಮಸ್ಕಾರ ಮಾಡಬೇಕು. ಈ ಉಪದೇಶವನ್ನು ಸ್ಪಷ್ಟವಾಗಿ ತಿಳಿಸಕ್ಕೋಸ್ಕರವಾಗಿ ಮುಂದಿನ ಮಂತ್ರಗಳಲ್ಲಿ ಆ ಗುರುವಿನ ಪಾದಗಳು ಇರ್ತಕ್ಕಂಥ ದಿಕ್ಕುಗಳು, ಸ್ಥಳವೂ ಸಹ ಮಹತ್ವದ ಪೂರ್ಣವಾದಂಥದ್ದು ಅಂತ ಹೇಳ್ತಾ ಹೋಗ್ತಿದ್ದಾರೆ. ಯಾವ ದಿಕ್ಕಲ್ಲಿದೆ ಅಂತಲೂ ಅಲ್ಲ, ಹೇಗಿದ್ದಾರೆ ಅಂತ.
ಶ್ರೀನಾಥ ಚರಣದ್ವಂದ್ವಂ ಯಸ್ಯಾಂ ದಿಶಿ ವಿರಾಜತೆ ತಸ್ಯೈ ದಿಶೇ ನಮಸ್ಕುರ್ಯಾತ್ ಭಕ್ತ್ಯಾ ಪ್ರತಿದಿನಂ ಪ್ರಿಯೇ.
ಶ್ರೀನಾಥ ಚರಣ ಯಸ್ಯಾಂ ದಿಶಿ ಪ್ರತಿದಿನ ಪಾರ್ವತೀದೇವಿ, ಶಿಷ್ಯನಾದವನು ತನ್ನ ಪ್ರಭುವಾದ ಶ್ರೀ ಗುರುವಿನ ಪಾದದ್ವಯವು ಯಾವ ದಿಕ್ಕಿನಲ್ಲಿ ಇರುತ್ತಾ ಇದೆಯೋ ಆ ದಿಕ್ಕಿಗೆ ಪ್ರತಿದಿನವೂ ನಮಸ್ಕಾರ ಮಾಡಬೇಕು. ಇಲ್ಲಿ ಗುರು ಅನ್ನೋದಕ್ಕೆ ನೋಡಿ, ಇಲ್ಲಿ ಇದುವರೆಗೂ ಶಿವಾಯ ಗುರು ಅಂತ ಹೇಳ್ಕೊಂಡೋದ್ರು. ಇಲ್ಲಿ ನೆಕ್ಸ್ಟು ಏನು ಹೇಳ್ತಿದ್ದಾರೆ? ಶ್ರೀನಾಥ್. ಇಲ್ಲಿ ಬ್ರಹ್ಮವಿಷ್ಣು ಮಹೇಶ್ವರಾದಿಗಳು ಹೇಳಕ್ಕೋಸ್ಕರವಾಗಿ ಶ್ರೀ ಗುರುವೇ ನಮಃ ಒಂದು ಕಡೆ, ಶಿವಾಯ ನಮಃ ಒಂದು ಕಡೆ, ಇಲ್ಲಿ ಶ್ರೀನಾಥ ಅಂತ ಹೇಳ್ಕೊಂಡು ಹೋದ್ರು. ಶ್ರೀ ಅಂತಕ್ಕಂಥ ಶಬ್ದಕ್ಕೆ ಅನೇಕ ಅರ್ಥಗಳಿವೆ. ಅಂದರೆ ಅವನು ವಿಷ್ಣು ಸ್ವರೂಪನು, ಲಕ್ಷ್ಮೀಪ್ರದನು, ಮಂಗಳ ಸ್ವರೂಪನು, ಸಂಪದ್ರೂಪಿಯಷ್ಟೇ ಅಲ್ಲದೆ ಶುದ್ಧ ಚೈತನ್ಯ ಸ್ವರೂಪನು ಅನ್ನುವ ಅರ್ಥ ಸಮನ್ವಯವಾಗ್ತಾ ಇದೆ. ಆ ಪಾದಗಳು ಯಾವ ದಿಕ್ಕಿನಲ್ಲಿ ಇರಿಯೋ ಆ ದಿಕ್ಕಿಗೆ ನಾವು ನಮಸ್ಕಾರ ಮಾಡಬೇಕು ಅಂತ ಹೇಳ್ತಿದ್ದಾರೆ.
ತಸ್ಯೈ दिशे ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಿಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ವಿಶ್ವಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ.
ಲೋಕಗಳ ಸೃಷ್ಟಿ ಸ್ಥಿತಿ ಪ್ರಳಯಗಳೆಂಬ ನಾಟಕಕ್ಕೆ ನಿತ್ಯ ಸಾಕ್ಷಿಯಾದ ಗುರುವೇ, ಭಗವಂತನಾದ ನನ್ನ ಗುರುಚಕ್ರವರ್ತಿಯಲ್ಲಿದ್ದಾನೋ ಆ ದಿಕ್ಕಿಗೆ ದುಂಬಿಗಳು ಬಂದು ಮುತ್ತಿಕ್ಕುವ ರೀತಿಯಲ್ಲಿ ಈ ಪುಷ್ಪಹಾರವನ್ನು ಪ್ರತಿದಿನವೂ ಕೂಡ ಸಮರ್ಪಿಸ್ತಾ ಇದ್ದೀನಿ ನಾನು ಅಂತ ಮಾನಸಿಕ ಪೂಜೆ ಮಾಡಬೇಕು.
ಉರಸಾ ಶಿರಸಾ ಚೈವ ಮನಸಾ ವಚಸಾ ದೃಶೋ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ. ಉರಸಾ ಶಿರಸಾ ಚೈವ ಮನಸಾ ವಚಸಾ ದೃಶಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ.
ಎದೆ, ಶಿರಸ್ಸು, ಮನಸ್ಸು, ಮಾತು, ನೋಟ, ಕಾಲುಗಳು, ಕೈಗಳು, ಕಿವಿಗಳು, ಇಷ್ಟೊತ್ತು ಸಾಷ್ಟಾಂಗ. ಈ 8 ಅವಯವಗಳಿಂದ ಮಾಡ್ತಕ್ಕಂಥ ನಮಸ್ಕಾರವನ್ನು ಅಷ್ಟಾಂಗ ನಮಸ್ಕಾರ. ಏನು ಹೇಳ್ತಿದ್ದಾರೆ? ಯಾವ್ಯಾವುದು ಎಲ್ಲ ಈ ಕರ್ಮಗಳ ಶರೀರದಲ್ಲಿರ್ತಕ್ಕಂಥ ಇಂದ್ರಿಯಗಳನ್ನು ಪವಿತ್ರತೆ ಅಷ್ಟಾಂಗ ಪುಷ್ಪಗಳನ್ನು ಅಂತ ಕರೆದರು ಗೀತೆಯಲ್ಲಿ. ಎದೆ, ಶಿರಸ್ಸು, ಮನಸ್ಸು, ಮಾತು, ನೋಟ, ಕಾಲ್ಗಳು, ಕೈಗಳು, ಕಿವಿಗಳು, ಈ 8 ಅವಯವಗಳಿಂದ ಮಾಡ್ತಕ್ಕಂಥ ನಮಸ್ಕಾರ ಅಷ್ಟಾಂಗ ನಮಸ್ಕಾರ, ಅಷ್ಟಾಂಗ ಯೋಗ ಅಂತಲೂ ಕರೀತಾರೆ ಇದನ್ನು.
ಗುರೋ ಕೃಪಾ ಪ್ರಸಾದೇನ ಬ್ರಹ್ಮ ವಿಷ್ಣು ಮಹೇಶ್ವರಾಃ ಸಮರ್ಥಾಸ್ತತ್ಪ್ರಸಾದೋ ಹಿ ಕೇವಲಂ ಗುರು ಸೇವಯಾ.
ಕೃಪಾ ಪ್ರಸಾದೇನ
ಗುರೋ ಕೃಪಾ ಪ್ರಸಾದೇನ ಬ್ರಹ್ಮ ವಿಷ್ಣು ಮಹೇಶ್ವರಾಃ ಸಮರ್ಥಾಸ್ತತ್ಪ್ರಸಾದೋ ಹಿ ಕೇವಲಂ ಗುರು ಸೇವಯಾ.
ಪ್ರಸಾದೇನ ಶ್ರೀ ಗುರುಕೃಪೆಯಿಂದಲೇ ಬ್ರಹ್ಮ ವಿಷ್ಣು ಮಹೇಶ್ವರರು ಸೃಷ್ಟಿ ಸ್ಥಿತಿಯ ಲಯಗಳಿಗೆ ಸಮರ್ಥರಾಗಿದ್ದಾರೆ ಅನ್ನೋದು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಗುರುಸೇವೆ ಮಾಡ್ತಕ್ಕಂಥವರಿಗೆ ಮಾತ್ರವೇ ಅವರ ಅನುಗ್ರಹ ಲಭಿಸುತ್ತೆ, ಅವರ ವಿಚಾರ ಗೊತ್ತಾಗತ್ತೆ. ಗುರುಸೇವೆಯನ್ನು ಮಾಡುವವರಿಗೆ ತ್ರಿಮೂರ್ತಿಗಳ ವಿಚಾರ ಗೊತ್ತಾಗತ್ತೆ. ಸೃಷ್ಟಿ ಅಂದರೆ ಏನು, ಸ್ಥಿತಿ ಅಂದರೆ ಏನು, ಲಯ ಅಂದರೆ ಏನು ಗೊತ್ತಾಗುತ್ತಿದ್ರೆ ಗೊತ್ತಾಗೋದಿಲ್ಲ.
ಇಂದ್ರನು ಐಶ್ವರ್ಯಾದಿ ಭೋಗಗಳಲ್ಲಿ ಹೊಂದಿರತಕ್ಕಂಥವನು ಅನ್ನೋದು ಎಲ್ಲರಿಗೂ ಗೊತ್ತು. ಆ ಭೋಗಗಳು ಒಂದೊಂದು ಸಲ ಅಲ್ಲಿ ಆವಾಗವಾಗ ತೂಗುಯ್ಯಾಲ ಒಳಗೆ ಆಡ್ತಾ ಇರ್ತವೆ. ಅವು ಇಂದ್ರಿಯಗಳು ಸಹ ಸ್ಥಿರವಾಗಿರುವುದಕ್ಕೆ ಬಿಡೋದಿಲ್ಲ. ಆ ಒಂದು ಭೋಗಗಳು, ವಸ್ತುಗಳು ತುಂಬ ಚಂಚಲ. ಒಂದೊಂದು ಸಲ ಇಂದ್ರನು ತನ್ನ ಅಹಂಕಾರ ದರ್ಪಗಳನ್ನು ತೋರಿಸ್ಕೊಳ್ಳೋದಕ್ಕೆ ಈ ಸಂಪತ್ತೇ ಕಾರಣ. ಇಂದ್ರನಂಥವನಿಗೆ ಕೂಡ ಸಂಪತ್ತು ಕಾರಣ. ಗುರು ತನ್ನ ಗುರು ಬೃಹಸ್ಪತಿ ಅನುಗ್ರಹಕ್ಕೆ ತುತ್ತಾಗಿ ಕಷ್ಟಗಳನ್ನು ಅನುಭವಿಸ್ತಾನೆ. ಒಂದ್ಸಲ ಅದೇ ರೀತಿ ದರ್ಪದಿಂದ ಸಭೆಯಲ್ಲಿ ಕೂತಿದ್ದಾಗ, ನಾವೊಂದ್ಸತಿ ಹೇಳ್ಕೊಂಡಿದ್ದೀವಿ ಕಥೆನ, ಸಭೆಯಲ್ಲಿ ಕೂತಿದ್ದ ಇಂದ್ರ ತನ್ನ ಗುರು ಬೃಹಸ್ಪತಿ ಬಂದಿದ್ದನ್ನೇ ಗಮನಿಸಲಿಲ್ಲ. ಗುರುವನ್ನು ನಿಕೃಷ್ಟವಾಗಿ ಕಂಡ ಫಲವಾಗಿ ಪದವಿ ಭ್ರಷ್ಟನಾಗ್ತಾನೆ. ಮತ್ತೆ ತನ್ನ ತಪ್ಪಿಗಾಗಿ, ತನ್ನ ತಪ್ಪು ಅರಿವಿಗಾಗಿ ಬೃಹಸ್ಪತಿಯನ್ನು ಪ್ರಾರ್ಥನೆ ಮಾಡಿ ಮತ್ತೆ ಸ್ವರ್ಗಲೋಕವನ್ನು ಪಡೀತಾನೆ ಅನ್ನೋ ಕಥೆಯನ್ನು ಜ್ಞಾಪಿಸ್ಕೊಂಡಿದ್ದೀವಿ. ಇನ್ನೊಂದು ಸಲ ದೇವದಾನವರಿಗೆ ಯುದ್ಧ ನಡೆಯುತ್ತೆ. ಯುದ್ಧದಲ್ಲಿ ದೇವತೆಗಳೇ ಗೆದ್ದು ಹೋಗ್ತಾರೆ. ಆಗಲೂ ಕೂಡ ಬೃಹಸ್ಪತಿ ಕೃಪೆಯಿಂದಲೇ ಇಂದ್ರನಿಗೆ ಜಯ ಉಂಟಾಗತ್ತೆ. ಗುರುವಿನ ಅನುಗ್ರಹದಿಂದ ಮೊಟ್ಟ ಮೊದಲು ಪರಬ್ರಹ್ಮನನ್ನು ಗುರುತಿಸಿದ ಅಂತ. ಆದ್ದರಿಂದ ಇಂದ್ರ ದೇವತೆಗಳಲ್ಲೇ ಅಗ್ರಗಣ್ಯ ಅನ್ನಿಸ್ಕೊಂಡ. ಇಷ್ಟೊಂದು ಕಷ್ಟ ಬಂದ ಮೇಲೆ ಗುರುವನ್ನು ಗುರುತಿಸಿ ದೊಡ್ಡವನು ಅನ್ನಿಸ್ಕೊಂಡ. ಇಂದ್ರನಿಗೆ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಗುರುವಿನ ಕೃಪೆ ಇತ್ತು. ಒಂದು ಸಲ ಬೃಹಸ್ಪತಿ ಅವನ ಸಹಾಯದಿಂದ ಇಂದ್ರ ಶಿವನ ಕೋಪದಿಂದ ಕೂಡ ಪಾರಾಗ್ತಾನೆ. ಆ ಕತೆ ಇಂದ್ರ ಸ್ತುತಿಯಲ್ಲಿ ಗುರು ಸ್ತುತಿಗಳು ಸುಮಾರಿವೆ ಅಲ್ವಾ. ಆ ಕತೆ ಏನಪ್ಪ, ಒಂದಿನ ಗುರು ಶಿಷ್ಯರಿಬ್ಬರು ಕೂಡ ಶಿವನನ್ನು ನೋಡ್ತಕ್ಕಂಥ ಬಯಕೆ ಆಯ್ತಂತೆ. ಇಬ್ಬರು ಮುನಿವೇಷವನ್ನು ಧರಿಸ್ಕೊಂಡು ಕೈಲಾಸಕ್ಕೆ ಬರ್ತಾರೆ. ಶಿವನಿಗೂ ಕೂಡ ಇವರಿಬ್ಬರು ನೋಡಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತದೆ. ಅವಧೂತ ವೇಷವನ್ನು ಧರಿಸ್ಕೊಂಡು ಕೈಲಾಸ ಮಾರ್ಗದೊಳಗೆ ಅವರನ್ನೇ ಎದುರು ನೋಡ್ತಾ ಇದ್ದ ಇಂದ್ರ ಬೃಹಸ್ಪತಿಯರು ದಾರಿಯೊಳಗೆ ಇರ್ತಕ್ಕಂಥ ಅವಧೂತನನ್ನು ನೋಡಿದ್ರು. ಈ ಅವಧೂತ ನೋಡಿ, ಗುರುರೂಪನಾಗಿರುವಂಥ ಪರೀಕ್ಷೆ, ಶಿವನ ಬಗ್ಗೆ ಅವನನ್ನು ಕೇಳ್ತಾರೆ. ಅವಧೂತ ಏನೂ ಮಾತಾಡಲಿಲ್ವಂತೆ. ಬೃಹಸ್ಪತಿ ಇವನು ಯಾರಾಗಿರ್ಬೋದು ಅಂತ ಆಲೋಚನೆ ಮಾಡ್ತಾರೆ ಇಬ್ಬರು. ಅಚಾತುರ್ಯ ನಡೆದು ಹೋಯ್ತಾ ಆ ಸಮಯದಲ್ಲಿ ಇದ್ದಕ್ಕಿದ್ದಾಗ ಒಂದು ತಪ್ಪು ನಡೆದು ಹೋಗ್ಬಿಡುತ್ತೆ. ಇಂದ್ರನು ಆತರದಿಂದ ಸಹನೆಯನ್ನು ಕಳ್ಕೊತಾನೆ, ನಿಧಾನವನ್ನು ಕಳ್ಕೊಂಬಿಟ್ಟು ಅವಧೂತನ ಮೇಲೆ ತನ್ನ ವಜ್ರಾಯುಧವನ್ನು ಎತ್ತುತ್ತಾನೆ. ಅಷ್ಟರೊಳಗೆ ಅವಧೂತನು ಕೂಡ ಶಿವನ ರೂಪವನ್ನು ತಾಳ್ತಾನೆ. ತನ್ನ ತ್ರಿಶೂಲದಿಂದ ಇಂದ್ರನ ಮೇಲೆ ಗುರಿ ಇಟ್ಟುಬಿಟ್ಟು ಇಟ್ಟ, ಇನ್ನೇನಾಗೋಯ್ತು ಅಂತ. ಆಗ ಬೃಹಸ್ಪತಿ ಶಿವನ ಪಾದಗಳ ಮೇಲೆ, ಅವಧೂತ ರೂಪನಾಗಿರ್ತಕ್ಕಂಥ ಶಿವನ ಪಾದಗಳ ಮೇಲೆ ಬಿದ್ದು ಪರಿಪರಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾನಂತೆ. ಶಿವನನ್ನು ಶಾಂತಗೊಳಿಸ್ತಾನಂತೆ. ಇಂದ್ರನನ್ನು ಕ್ಷಮಿಸಬೇಕು ಅಂತ ಕೇಳ್ಕೋತಾನೆ. ಶಿವನು ಕರುಣೆಯಿಂದ ಬೃಹಸ್ಪತಿಯನ್ನು ಅವನ ಪ್ರಾರ್ಥನೆಗೆ ಒಲಿದು ಇಂದ್ರನನ್ನು ಕ್ಷಮಿಸ್ತಾನೆ. ತನ್ನನ್ನು ಯಾರು ನಂಬಿದ್ದಾರೋ ಗುರುವು ಸರ್ವಕಾಲದಲ್ಲೂ ಕಾಪಾಡ್ತಾನೆ ಅನ್ನೋದಕ್ಕೆ ಈ ಒಂದು ಒಂದು ಇಂದ್ರನ ಒಂದು ಕಥೆನೇ ಒಂದು ಉದಾಹರಣೆ. ಅಂದರೆ ಇನ್ನು ಗುರುವನ್ನು ಧ್ಯಾನ ಮಾಡ್ತಕ್ಕಂಥ ವಿಧಾನವನ್ನು ಉಪದೇಶಕ್ಕೋಸ್ಕರವಾಗಿ ಮುಂಚೆ ಗುರುಧ್ಯಾನದ ಮಹತ್ವವನ್ನು ಮುಂದಿನ ಮಂತ್ರಗಳಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।